ಔರಾದ್ ತಾಲೂಕಿನಲ್ಲಿ ಭಾರಿ ಮಳೆಯಿಂದಾಗಿ ಔರಾದ್ ತಾಲೂಕಿನ ಬೋಂತಿ ತಾಂಡ ಬ್ರಿಡ್ಜ್ ಕುಸಿತ. ಬ್ರಿಡ್ಜ್ ಕುಸಿತ ಹಿನ್ನೆಲೆ ಅಪಾರ ಪ್ರಮಾಣದಲ್ಲಿ ಬೆಳೆ ಹಾನಿ, ಉದ್ದು, ಹೆಸರು, ಸೋಯಾಬೀನ್ ಹಲವು ಬೆಳೆ ಹಾನಿಯಾಗಿದೆ. ಮಳೆಯಿಂದ ವಿವಿಧ ತಾಲೂಕಿನಲ್ಲಿ ಅವಘಡ. ಅತಿ ಹೆಚ್ಚು ಕಮಲನಗರ ತಾಲೂಕು ಹಾಗೂ ಔರಾದ್ ತಾಲೂಕಿನಲ್ಲಿ ಹೆಚ್ಚು ಹಾನಿಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಕಮಲನಗರ ತಾಲೂಕಿನ ವಿವಿಧ ಹೋಬಳಿಯಲ್ಲಿ ಅವಘಡವಾಗಿದ್ದು ರಸ್ತೆ ಸಂಚಾರ ಕಡಿತವಾಗಿದೆ. ಇನ್ನು ಕಮಲನಗರ ಹಾಗೂ ತೋಣ ಗ್ರಾಮದ ರಸ್ತೆ ಸಂಚಾರ ಕಡಿತ. ದುಡಕನಾಳ್, ಔರಾದ್, ಬೆಳ್ಕುಣಿ, ಕಂದಗೂಳು ಗ್ರಾಮದಲ್ಲಿ ರೈತರ ಹೊಲಕ್ಕೆ ನುಗ್ಗಿದಂತಹ ನೀರು, ರೈತರು ಕಂಗಾಲಾಗಿದ್ದಾರೆ. ಕಮಲನಗರ ತಾಲೂಕಿನಲ್ಲಿ ಖದ್ಗಾಂವ್ ಗ್ರಾಮದ ಹಳ್ಳ ಸೇರಿದಂತೆ ತಾಲೂಕಿನ ಬಹುತೇಕ ಹಳ್ಳ ಕೊಳ್ಳಗಳು ತುಂಬಿ ಹರಿಯುತ್ತಿವೆ. ಕಂದಗೂಳು ಗ್ರಾಮದಲ್ಲಿ ನದಿ ತುಂಬಿ ಹೊಲಗದ್ದೆಗಳಿಗೆ ನೀರು ಹರಿದು ಕಬ್ಬು, ಸೋಯಾ, ತೊಗರಿ, ಹೆಸರು ಬೆಳೆಗಳು ನಾಶವಾಗಿದೆ. ಇನ್ನು ಬೀದರ್ ಜಿಲ್ಲೆಗೂ ಕೂಡ ಯೆಲ್ಲೋ ಅಲರ್ಟ್. ಮಳೆ ಇನ್ನೂ ಮುಂದುವರೆದಿದ್ದು ಜನತೆ ಎಚ್ಚರಿಕೆ ವಹಿಸಬೇಕೆಂದು ಆಡಳಿತ ಸೂಚನೆ ನೀಡಿದೆ. ಸಾವಿರಾರು ಹೆಕ್ಟೇರ್ ಪ್ರದೇಶದ ಉದ್ದು, ಹೆಸರು ಸೇರಿದಂತೆ ಮುಂಗಾರು ಬೆಳೆ ನಷ್ಟ, ರೈತರು ಕಂಗಾಲಾಗಿದ್ದಾರೆ. ಬ್ರಿಡ್ಜ್ ಕುಸಿತ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಗಿರೀಶ್ ದಿಲೀಪ್ ಬಡೋಲೆ ಸೇರಿದಂತೆ ಹಲವು ಅಧಿಕಾರಿಗಳ ತಂಡ ಸ್ಥಳಕ್ಕೆ ಭೇಟಿಯನ್ನ ನೀಡಿದ್ದಾರೆ. ಇನ್ನು ನಂದಿ ಬಿಲಿಗಾಂವ್, ಬಾವಲ್ಗಾಂವ್ ಸೇರಿದಂತೆ ಹಾನಿಗೊಳಗಾದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ನೇತೃತ್ವದಲ್ಲಿ ಕುಸಿದಂತಹ ಬ್ರಿಡ್ಜ್ ಮಳೆಯಲ್ಲಿ ಛತ್ರಿ ಹಿಡಿದುಕೊಂಡು ಪರಿಶೀಲನೆ ನಡೆಸಿದಂತಹ ಡಿಸಿ ಮತ್ತು ಅವರ ತಂಡ. ಇಂಥ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ UPPE NEWS.
ತಮ್ ತಮ್ ಶಿವ ಮನೆ ಐತನೆ.
ಅಲ್ಲಿ ಒಂದು ಪರ್ಕ್ಯುಲೇಷನ್ ಟ್ಯಾಂಕ್ ಇತ್ತು. ಅದು ಸಡನ್ ಕೊಲಾಪ್ಸ್ ಆಗಿದೆ. ಇಷ್ಟೊಂದು ಫ್ಲೋ ಆಗಿ ಆ ಓವರ್ ಫ್ಲೋ ಇಂದ
M I M I people are there.
ಹಾಂ,
ಸಮಸ್ಯೆ.
ಈಗ ಬನ್ನಿ.
ಬರ್ತಿದ್ದಾರೆ ಸರ್, ಬಿಜಾಪುರ್ಗೆ ಹೋಗಿದ್ದಾರೆ.
ಇದು ಮಹಾರಾಷ್ಟ್ರದಾಗ ಒಂದು ಹೊಡೆದಲ್ಲ, ಯಾವ್ದು ಯಾವ ಊರು?
ಹೌದು ಸರ್.
ಎರಡು ಎರಡು ಕಡೆ.
ಇಲ್ಲ, ಮಹಾರಾಷ್ಟ್ರ ಕರ್ನಾಟಕನೇ ಹಾಂ, ಒಂದಾಗಿದೆ ಸರ್, ಇದ್ರ ಮೇಲೇನೆ ಆಗಿದೆ.
ಮಹಾರಾಷ್ಟ್ರದಾಗ ಒಂದು ಒಂದು ಅಲ್ಲಿಂದ ಆ ಕಡೆ ಅದು ಮಾನೂರ್ ಮಾನೂರ್ ಕಾಯಪ್ಪ
ಮಹಾರಾಷ್ಟ್ರ.
Latur.
ಅಲ್ಲಿಂದ ಆ ಕಡೆ ಇನ್ನೊಂದು ಹಿಂಪಟ್ಟಿ ಹೋಗಿ ಮನೂರ್ ಆ ಕಡೆ ಅಲ್ಲಿಂದ ಮತ್ತೆ ತೆಲಂಗಾಣಕ್ಕೆ ಹೋಗ್ತದೆ. That's one tri junction of
ಸ್ವಲ್ಪ ಸೈಡ್ ಏನು.
ಅದು ನಿಜಾಮ್ ಸಾಗರ್ ಡ್ಯಾಮ್.
ಹಾಂ, ಒಂದು ಚಿಕ್ಕದು ಕೆರೆ.
ನಾಂದೇಡ್ ಲಾತೂರ್ ಅಂತ ಇದೆ.
ಸತ್ ಸತ್ ಸತ್.
ಹಾಂ, ಆ ಟ್ರೈ ಜಂಕ್ಷನ್ ನಲ್ಲಿ ಮಹಾರಾಷ್ಟ್ರನಲ್ಲಿ ಕೆರೆ ಇತ್ತು.
हाँ,
ಅದು ಹೊಡೆದು ನಮ್ದು ಮಾನೂರ್ ಅನ್ನೋ ವಿಲೇಜ್ಗೆ ಒಂದು ಸ್ವಲ್ಪ ಕರಂಜಿ ಮಾನೂರ್ ಸ್ವಲ್ಪ ನೀರು ಬಂದಿತ್ತು.
ಸರ್.
Only field, no loss to human life. Then again it is going to
उसके बाद है वो भी ना किधर कमल।
ಹಾಂ, ದೂರ दस बारह किलोमीटर होते मैडम है.
ठीक है, और फिर उधर पे
ನಾವು ಇವಾಗ ಒಂದು ಸೈಡಲ್ಲಿ ಇದೀವಿ ಮ್ಯಾಮ್, ಒಂದು ಫ್ಲ್ಯಾಂಕಲ್ಲಿ ಇದೀವಿ.
ಇದು ಡೌನ್ ಸ್ಟ್ರೀಮ್ ನಲ್ಲಿ ಇದೆ ಮೇಡಮ್, ನಾವು ಅಪ್
ಒಂದು ಸೈಡಲ್ಲಿ
ಅಂಡರ್ಸ್ಟುಡ್.
ಸ್ಟ್ರೀಮ್ ಅದು.
ಫುಲ್ ಆ ಕಡೆ ಎಲ್ಲ ಹೋಗಿದೆ ಮ್ಯಾಮ್, ಪಿಚಿಂಗ್ ಎಲ್ಲ ಚೆನ್ನಾಗಿದೆ.
ಸೊ ಈಗೆಲ್ಲ ಫುಲ್ ಖಾಲಿ ಆಗಿದೆ ಈಗ.
ಹಾಂ ಮ್ಯಾಮ್.
ಹಾ ಮೇಡಮ್, ಇದು ಇದು ಆ ಕಡೆ ಅಂತ ಆ ಸೈಡ್ ಫೋಟೋಸ್.
ಹ್ಮ್. ಇದು ನಿಮ್ದು ಕೆಲಮಿಟಿ ಒಳಗಡೆನೆ ಇದು ಮಾಡ್ತಾ.